ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ Akshara Ayurveda ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಬಾಲಸುಬ್ರಹ್ಮಣ್ಯ. ವೀಕ್ಷಕರೇ, ಪ್ರಾಯಶಃ ನೀರಿನ ಬಳಕೆಯ ಬಗ್ಗೆ ಮತ್ತು ನೀರನ್ನು ಔಷಧೀಯ ರೂಪದಲ್ಲಿ ವಿವಿಧ ವಿಧದಲ್ಲಿ ಬಳಸುವ ಬಗ್ಗೆ ಆಯುರ್ವೇದವನ್ನು ಹೊರತುಪಡಿಸಿ ಬೇರೆ ಯಾವುದೇ ವೈದ್ಯಕೀಯ ಶಾಸ್ತ್ರವು ಇಷ್ಟಾಗಿ ತಿಳಿಸಿರುವುದು ಬಹಳ ವಿರಳವೇ ಇರಬಹುದೇನೋ. ಯಾಕಂತ ಹೇಳಿದರೆ, ನೀರನ್ನೇ ಕೂಡ ನಾವು ಬೇರೆ ಬೇರೆ ವಿಧದಲ್ಲಿ ಬೇರೆ ಬೇರೆ ಪ್ರಮಾಣದಲ್ಲಿ ಬಳಸಿದಾಗ ಬೇರೆ ಬೇರೆ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು ಅಂತ ಸವಿಸ್ತಾರವಾಗಿ ಆಯುರ್ವೇದದಲ್ಲಿ ತಿಳಿಸಿದ್ದಾರೆ. ಉದಾಹರಣೆಗೆ, ನೀರನ್ನು ಕುದಿಸಿ ಕುಡಿದ್ರೆ ಏನೆಲ್ಲ ಲಾಭಗಳು ಇದ್ದಾವೆ ಅಂತ ಎಲ್ಲರಿಗೂ ತಿಳಿದಿರುವ ವಿಷಯವೇ ಆಗಿದ್ದರೂ ಕೂಡ ಆಯುರ್ವೇದದಲ್ಲಿ ವಿಶೇಷವಾಗಿ ನೀರನ್ನು ಎಷ್ಟು ಪ್ರಮಾಣದಲ್ಲಿ ಕುದಿಸಿ ಎಷ್ಟು ನೀರನ್ನು ಉಳಿಸಿಕೊಂಡರೆ ಯಾವ್ಯಾವ ರೋಗಕ್ಕೆ ಉಪಯೋಗವಾದೀತು ಅಂತ ಕೂಡ ತಿಳಿಸ್ತದೆ. ಅಂದರೆ ಮೂರನೇ ಒಂದಂಶ, ಎರಡನೇ ಒಂದಂಶ, ಕಾಲಂಶ ಉಳಿಸಿದರೆ ಅದಕ್ಕೆ ಬೇರೆ ಬೇರೆ ಗುಣಗಳನ್ನು ತಿಳಿಸಿದ್ದಾರೆ. ನಾಲ್ಕನೇ ಒಂದಂಶ ನೀರನ್ನು ಉಳಿಸಿದರೆ ಅದು ಯಾವೆಲ್ಲ ತೊಂದರೆಗಳಿಗೆ ಔಷಧವಾಗಿ ಉಪಯೋಗಿಸಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆಯುರ್ವೇದ ಒಂದು ಪ್ರಮಾಣವನ್ನು ಕೊಡ್ತದೆ. ಪಾದಶೇಷಂತು ಯತ್ತೋಯಂ ಆರೋಗ್ಯಾಂಬು ತದುಚ್ಯತೆ ಆರೋಗ್ಯಾಂಬು ಸದಾ ಪಥ್ಯಂ ಕಾಸಶ್ವಾಸ ಕಫಾಪಹಂ ಸದ್ಯೋಜ್ವರಹರಂ ಗ್ರಾಹಿ ದೀಪನಂ ಪಾಚನಂ ಲಘು ಆನಾಹ ಪಾಂಡುಶೂಲಾರ್ಷೋ ಗುಲ್ಮಶೋತೋದರಾಪಹಂ. ನಾವು ನೀರನ್ನು ಕುದಿಸ್ತಾ ಕುದಿಸ್ತಾ ನಾಲ್ಕನೇ ಒಂದಂಶವನ್ನು ಮಾತ್ರ ಉಳಿಸಿಕೊಂಡರೆ ಆ ನೀರನ್ನು ವಿಶೇಷವಾಗಿ ಆರೋಗ್ಯಾಂಬು ಅಂತ ತಿಳಿಸ್ತದೆ. ಆರೋಗ್ಯಾಂಬು ಸದಾಪಥ್ಯಂ, ಯಾವಾಗಲೂ ಹಿತ. ವಿಶೇಷವಾಗಿ ಅದು ಕಾಸಶ್ವಾಸ ಕಫಾಪಹಂ ಕೂಡ ಹೇಳಿದ್ದಾರೆ. ಅಷ್ಟು ಕುದಿಸಿದ ನೀರನ್ನು ರಾತ್ರಿ ಹೊತ್ತಲ್ಲಿ ವಿಶೇಷವಾಗಿ ಕುಡಿದು ಮಲಗಿದ್ದೇ ಆದಲ್ಲಿ ಅದು ನಮಗೆ ನಮ್ಮ ಕೆಮ್ಮು, ಶೀತ, ಕಫವನ್ನು ಕೂಡ ಕಡಿಮೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತದೆ ಅಂತ ಆಯುರ್ವೇದ ತಿಳಿಸ್ತದೆ. ಸದ್ಯೋಜ್ವರಹರಂ, ಕೂಡಲೇ ಜ್ವರಕ್ಕೆ ಕೂಡ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಜ್ವರದ ಸಮಯದಲ್ಲಿ ಕೂಡ ನಾವು ಬಿಸಿ ನೀರನ್ನು ಕುಡಿತಾ ಬಂದದ್ದೇ ಆದಲ್ಲಿ ಅದು ಬಹಳವಾಗಿ ನಮ್ಮ ಜ್ವರವನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಕೂಡ ಆಯುರ್ವೇದ ತಿಳಿಸ್ತದೆ. ಅತಿಸಾರ ಅಥವಾ ಬೇದಿಯ ಸಂದರ್ಭದಲ್ಲಿ ಕೂಡ ಬೇರೆ ಯಾವುದೇ ಆಹಾರವನ್ನು ತೆಗೆದುಕೊಳ್ಳದೆ ಕೇವಲ ಈ ನೀರನ್ನೇ ಕುಡಿತಾ ಬಂದದ್ದೇ ಆದಲ್ಲಿ ಅದು ಬೇದಿಯ ಪ್ರಮಾಣವನ್ನು, ವೇಗವನ್ನು ತಗ್ಗಿಸ್ತದೆ, ನಮ್ಮ ಹಸಿವೆಯನ್ನು ಹೆಚ್ಚಿಸ್ತದೆ, ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡಿ ಹೊಟ್ಟೆಯುಬ್ಬರ, ಮೂಲವ್ಯಾಧಿ, ಹೊಟ್ಟೆಯಲ್ಲಿರಬಹುದಾದಂಥ ನೋವು, ಹೀಗೆ ಅನೇಕ ಬಗೆಯ ಉದರ ಸಂಬಂಧಿ ಕಾಯಿಲೆಗಳಿಗೆ ಕೂಡ ದಿವ್ಯೌಷಧವಾಗಿ ಕೆಲಸವನ್ನು ಮಾಡ್ತದೆ ಅಂತ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತದೆ. ವೀಕ್ಷಕರೇ, ಈ ಒಂದು ವಿಷಯವು ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಎದುರುಗಡೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.